ಇದು ಬಂದು largest species of the bat. So ನೀವು ಸಾಯಂಕಾಲದ ಹೊತ್ತು ಇದನ್ನು ಆಚೆ ಕಡೆ ನೋಡ್ಬೋದು.
ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ನಮ್ಮ ಹತ್ರ ಎರಡು ರೀತಿಯಾದಂಥ ಜಾತಿಯ ಕೈಟ್ಸ್ಗಳು ಇದಾವೆ. ಇದು ಬಂದು ಬ್ಲ್ಯಾಕ್ ಕೈಟ್ ಆ್ಯಂಡ್ ಅಲ್ಲಿ ನೀವು ಆ, ಬಿಳಿ ಬಣ್ಣದ ತಲೆ ಮತ್ತು ಕಂದು ಬಣ್ಣದ ಒಂದು ಬಾಡಿನ ಏನು ನೋಡ್ತಿದ್ದೀರೋ ಅದನ್ನು ಬ್ರಾಹ್ಮಿಣಿ ಕೈಟ್ ಅಂತ ಕರಿತೀವಿ. ಈ ಬರ್ಡ್ ನೀವೇನು ನೋಡ್ತಿದ್ದೀರಾ, ಇದರ ಹೆಸರು ಇಂಡಿಯನ್ ಪಿಟ್ಟ ಅಂತ ಹೇಳಿ.
ಏನಂದರೆ ಇವೆಲ್ಲ ನೈಟ್ ಆಕ್ಟಿವ್ ಇರೋ ಪ್ರಾಣಿಗಳು. ಸೊ ನಾವು ಕೂಡ ಇದಕ್ಕೆ ಫೀಡ್ ಮಾಡೋ ಟೈಮಲ್ಲಿ ನೈಟ್ ಅಷ್ಟೇ ಫೀಡ್ ಮಾಡ್ತೀವಿ, ಬೆಳಗ್ಗೆ ಹೊತ್ತು ಏನು ಫೀಡ್ ಮಾಡಲ್ಲ. ಥರದ್ದು ಬ್ಲ್ಯಾಕ್ ಹೆಡೆಡ್ ಐಬಿಸ್ಸು. ಸೊ ಇದು ವೆಟ್ಲ್ಯಾಂಡ್ ಬರ್ಡ್ಸಲ್ಲಿ ಬರುತ್ತೆ. ಸೊ ಇದು ಬಂದು ನಮ್ಮ ಪ್ಯಾರಕೀಟ್ ಎನ್ಕ್ಲೋಜರು. ಸೊ ನಾವು ಬುಕ್ಕಲ್ಲೆಲ್ಲ ಓದಿರೋದು ಪ್ಯಾರ ಪಿ ಫಾರ್ ಪ್ಯಾರೆಟ್ ಅಂತಾನೆ, ಬಟ್ ಇದು ಪ್ಯಾರಕೀಟ್ಸ್ ಅಂತ ಕರಿತೀವಿ. ಸೊ ನೀವೆಲ್ಲ ನೋಡ್ತಾ ಇರೋದು ಇದು ರೋಸ್ ರಿಂಗ್ ಪ್ಯಾರಕೀಟ್ ಅಂತ ಬರುತ್ತೆ. ಸೊ ಇದು ನಮ್ಮ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ಕಾಣಿಸುತ್ತೆ. ಸೊ ಇದು ಅಗೇನ್ ಮನೇಲಿ ಹಿಡ್ಕೊಳೋ ಹಾಗಿಲ್ಲ ಈ ಪ್ರಾಣಿಗಳನ್ನ. ಸೊ ಯಾವುದೇ ಇಂಡಿಯನ್ wildlife ಏನು ಬರುತ್ತೆ, ಸೊ ಅದನ್ನು ಯಾವುದು ನೀವು ಮನೇಲಿ ಸಾಕೋ ಹಾಗಿಲ್ಲ. ನೀವು ಪೆಟ್ ಶಾಪಲ್ಲಿ ಏನು ನೋಡ್ತಿರೋದೆಲ್ಲ ಎಕ್ಸಾಟಿಕ್ animals ಇರುತ್ತೆ, ಅಂದರೆ ನಮ್ಮ ದೇಶದಲ್ಲ ಅದು ಯಾವುದು. ಸೊ ಅದನ್ನು ಕೂಡ ಸಾಕ್ಬೋದು, ಬಟ್ ಇದನ್ನು ಯಾವುದು ನೀವು ಮನೇಲಿ ಸಾಕೋ ಹಾಗಿಲ್ಲ. ಆ ಥರ ಯಾರನ್ನ ಸಾಕ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿದ್ರು ಕೂಡ ಪಿ ಎಫ್ ಐ ನಮ್ಗೊಂದು ಫೋನ್ ಮಾಡಿದ್ರೆ ನಾವು ಬಂದು ಅದನ್ನು ತೊಗೊಂಡು ಹೋಗ್ತೀವಿ, ನಮ್ಮ ಕಸ್ಟಡಿಗೆ ತೊಗೋತೀವಿ. ಪ್ಲಸ್ ಇದಕ್ಕೂ ಅಷ್ಟೇ ಸೇಮ್ ಎರಡು ಸತಿ ಫೀಡಿಂಗ್ ಆಗುತ್ತೆ. ನೀವು ನೋಡ್ಬೋದು ಅದು ಬಿಹೇವಿಯರು. ಸೊ ಇದೆಲ್ಲ ಕ್ಯಾಪ್ಟಿವ್ ಬಿಹೇವಿಯರ್ ಅಂತ ಕರಿತೀವಿ. ಅಂದರೆ ನೀವು ವೈಲ್ಡಲ್ಲಿ ಇದ್ದಾಗ ಈ ಥರ ಎಲ್ಲ ಬಿಹೇವಿಯರ್ ಇರಲ್ಲ. ಪ್ಲಸ್ ಅದು ಫೆದರ್ದು ಪ್ಯಾಟ್ರನ್ ನೋಡ್ಬೋದು. ಸೊ ಅದಕ್ಕೆ ವಿಟಮಿನ್ ಸಿಕ್ಕಲ್ಲ, ಕರೆಕ್ಟಾಗಿ ಊಟ ಕೊಡಲ್ಲ. ಸೊ ಆ ಟೈಮಲ್ಲಿ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಆ್ಯಂಡ್ ರಿಂಗ್ ಕತ್ತಲ್ಲಿ ಏನು ರಿಂಗ್ ಥರ ಕಾಣಿಸುತ್ತೆ ಅದು ಬಂದು ಮೇಲಿರುತ್ತೆ, ರಿಂಗ್ ಇಲ್ಲದೆ ಇರೋದು ಬಂದು ಫೀಮೇಲ್ ಪ್ಯಾರಾಕಿಟ್ಸ್ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರೋದು ನೀವು ಅಲೆಕ್ಸಾಂಡರ್ ಪ್ಯಾರಾಕಿಟ್. ಸೊ ಸೈಜಲ್ಲಿ ಕೂಡ ದೊಡ್ಡದಿದೆ. ಪ್ಲಸ್ ಇದು ಬಂದು ಎಂಡಮಿಕ್ ಟು ಕೋಸ್ಟಲ್ ರೀಜನ್. ನಿಮಗೆ ಆಗುಂಬೆ ಇಲ್ಲ ವೆಸ್ಟರ್ನ್ ಘಾಟ್ಸಲ್ಲಿ ನಿಮಗೆ ಕಾಣಿಸುತ್ತೆ ಈ ಪಕ್ಷಿ. ಸೊ ಇದು ಅಗೇನ್ ಬೆಂಗಳೂರಲ್ಲಿ ಕಾಣಿಸೋದು ತುಂಬ ರೇರು. ಕೆಲವು ಫೋಟೋಗ್ರಾಫರ್ಸ್, wildlife ಫೋಟೋಗ್ರಾಫರ್ ಹೇಳಿದ್ದಾರೆ ಕನಕಪುರ, ಬನ್ನೇರುಘಟ್ಟದಲ್ಲಿ ಸೈಟ್ ಆಗಿದೆ ಅಂತ. ಬಟ್ ಅದೇ ತುಂಬ ರೇರು. ಬಟ್ ಹೆಂಗೆ ಬರುತ್ತೆ ಬೆಂಗಳೂರಿಗೆ ಅನ್ನೋದು ಗೊತ್ತಿಲ್ಲ, ಮೋಸ್ಟ್ಲಿ ಮೈಗ್ರೇಟರಿ ಆಗ್ಬೋದು. ಬಟ್ ಅದೇನು ಇದನ್ನು ಕೂಡ ಕ್ಯಾಪ್ಟಿವ್ ಇಟ್ಕೊಂಡಿರೋ ಬಿಹೇವಿಯರ್ಸ್ ಇವೆಲ್ಲ. ಸೊ ಯಾಕಂದರೆ ವೈಲ್ಡಲ್ಲಿದ್ದಾಗ ಈ ಥರ ಎಲ್ಲ ಮಾಡೋ ಬಿಹೇವಿಯರ್ ಇರಲ್ಲ ಅವಕ್ಕೆ. ಸೊ ಇದನ್ನು ನಾವು ರೆಡಿ ಮಾಡಿ ರಿಲೀಸ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಯಾಕಂದರೆ ಇದು ಹ್ಯೂಮನ್ ಇಂಪ್ರಿಂಟ್ಸ್ ಇರುತ್ತೆ. ಅಂದರೆ ಮನುಷ್ಯರು ಬಂದಿದ ತಕ್ಷಣ ಅದ್ರ ಅವ್ರ ಭುಜದ ಮೇಲೆ ಕೂತ್ಕೊಳೋದು, ಅವ್ರ ಹತ್ರ ಇಂಟ್ರಾಕ್ಟ್ ಮಾಡೋದು ಆ ಥರ ಇರುತ್ತೆ. ಸೊ ಒಂದು ಸತಿ ರೆಡಿ ಆದಮೇಲೆ ನಾವು ತಿರ್ಗಾ ವಾಪಸ್ ಅದು ಏನು ವೆಸ್ಟರ್ನ್ ಘಾಟ್ಸ್ ಇದೆ ಅಲ್ಲಿಗೆ ತೊಗೊಂಡೋಗಿ ರಿಲೀಸ್ ಮಾಡ್ತೀವಿ ಅಲೆಕ್ಸಾಂಡರ್ ಪ್ಯಾರಾಕಿಟ್ಸ್ನ. ಸೊ ನೀವು ನೋಡಿದ್ರೆ ಇಲ್ಲಿ ಚಿಕ್ಕ ಚಿಕ್ಕ ಕೇಜಲ್ಲಿ ಕೂಡ ಇಟ್ಟಿದ್ದೀವಿ. ನೀವು ಕೇಳ್ಬೋದು ಯಾಕೆ ಸಪ್ರೇಟ್ ಮಾಡಿ ಇಟ್ಟಿದ್ದೀವಿ ಅಂತ. ಸೊ ಫಸ್ಟು ನಮ್ಮ ಹತ್ರ ಬಂದಾಗ ಇದೆಲ್ಲ ಅವ್ರವ್ರ ಮನೆಗಳಲ್ಲಿ ಸಾಕಿರ್ತಾರೆ, ಇಲ್ಲ ಬೇರೆ ಕಡೆ ಬಿದ್ದೋಗಿರುತ್ತೆ. ಸೊ ಒಂದೇ ಸತಿ ನಾವು ದೊಡ್ಡ ಎನ್ಕ್ಲೋಜರ್ಗೆ ಇಂಟ್ರಡ್ಯೂಸ್ ಮಾಡೋಕ್ಕಾಗಲ್ಲ. ಸೊ ಅವು ತುಂಬ ಕಚ್ಚಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಚಿಕ್ಕ ಕೇಜಲ್ಲಿ ಇಟ್ಟು ಸೊ ಆಮೇಲೆ ಅದನ್ನು ಒಳಗಡೆ ತೊಗೊಂಡೋಗಿ ಕೇಜ್ ಸಮೇತ ಒಳಗಡೆ ತೊಗೊಂಡೋಗಿ ಸೆಟಪ್ ಮಾಡ್ತೀವಿ. ಸೊ ಒನ್ಸ್ ಅದು ಎಲ್ಲ ಇಂಟ್ರ್ಯಾಕ್ಟ್ ಮಾಡ್ತಾ ಇದೆ, ಬೇರೆ ಪಕ್ಷಿಗಳು ಆಚೆ ಇರೋದು ಒಳಗಡೆ ಇರೋದು ಇಂಟ್ರ್ಯಾಕ್ಟ್ ಮಾಡ್ತಾ ಇದೆ ಅಂದಮೇಲೆ ನಾವು ಅದನ್ನು ಗೇಟ್ ಓಪನ್ ಮಾಡ್ತೀವಿ. ಇಲ್ಲಾಂದರೆ ಫೀಡಿಂಗ್ ಟೈಮಲ್ಲಿ ಕಿತ್ತಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಇದು ಬಂದು ನಮ್ಮ ಏವಿಯನ್ ಎನ್ಕ್ಲೋಜರ್ ಅಂತ. ಇಲ್ಲಿ ಬ್ಲ್ಯಾಕ್ ಕೈಟ್ಸ್ಗಳು ಮತ್ತು ಬ್ರಾಹ್ಮಿಣಿ ಕೈಟ್ಸ್ಗಳು ಇರುತ್ತೆ. ಸಾಮಾನ್ಯವಾಗಿ ಈ ಪಕ್ಷಿಗಳನ್ನ ನೀವು ನಿಮ್ಮ ಮನೆ ಅಕ್ಕಪಕ್ಕ ನೋಡ್ತೀರಾ. ಇದನ್ನ ಸುಮಾರು ಜನ ಈಗಲ್ ಅಂತ ಅನ್ಕೋತಾರೆ, ಬಟ್ ಇದು ಕೈಟ್ ಅಂತ, ಬ್ಲ್ಯಾಕ್ ಕೈಟ್ ಅಂತ. ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ನಮ್ಮ ಹತ್ರ ಎರಡು ರೀತಿಯಾದಂಥ ಜಾತಿಯ ಕೈಟ್ಸ್ಗಳು ಇದಾವೆ. ಇದು ಬಂದು ಬ್ಲ್ಯಾಕ್ ಕೈಟ್ ಆ್ಯಂಡ್ ಅಲ್ಲಿ ನೀವು ಬಿಳಿ ಬಣ್ಣದ ತಲೆ ಮತ್ತು ಕಂದು ಬಣ್ಣದ ಒಂದು ಬಾಡಿನ ಏನು ನೋಡ್ತಿದ್ದೀರೋ ಅದನ್ನ ಬ್ರಾಹ್ಮಿಣಿ ಕೈಟ್ ಅಂತ ಕರಿತೀವಿ. ಸೊ ಅವು ಬಂದು ಅದರ ಒಂದು ಫೀಡಿಂಗ್ ಹ್ಯಾಬಿಟ್ ಹೇಗೆ ಅಂತ ಹೇಳಿದ್ರೆ ಫಿಶಿಂಗ್ ಕೈಟ್ ಅದು. ಸೊ ಫಿಶ್ಗಳನ್ನ ಹಂಟ್ ಮಾಡಿಕೊಂಡು ತಿನ್ನುತ್ತೆ. ಆ್ಯಂಡ್ ಈ ಬ್ಲ್ಯಾಕ್ ಕೈಟ್ಗಳೇನಿದೆಯೋ ಇದು ಕಂಪ್ಲೀಟ್ಲಿ ಸ್ಕ್ಯಾವೆಂಜರ್ಸ್. ಸೊ ಈ ಸ್ಕ್ಯಾವೆಂಜರ್ಸ್ಗಳು ನಮ್ಮಲ್ಲಿ ಇರೋದ್ರಿಂದ ಕೈ ಬ್ಲ್ಯಾಕ್ ಕೈಟ್ಸ್ಗಳಾಗಿರ್ಬೋದು ಅಥವಾ ಕಾಗೆಗಳಾಗಿರ್ಬೋದು, ಇದೆಲ್ಲ ಇರೋದ್ರಿಂದ ಸತ್ತು ಬಿದ್ದಿರುವಂಥ ಪ್ರಾಣಿಗಳನ್ನೆಲ್ಲ ಇವು ಕ್ಲೀನ್ ಕ್ಲೀನ್ ಮಾಡುತ್ತೆ. ಸೊ ಇದರಿಂದ ಸ್ಪ್ರೆಡ್ ಆಗುವಂಥ ಡಿಸೀಸ್ಗಳನ್ನೆಲ್ಲ ಇದು ಕಂಟ್ರೋಲ್ ಮಾಡುತ್ತೆ. ಇವು ನೇಚರಿನ ಒಂದು ಕ್ಲೀನಪ್ ಕ್ರೂ ಅಂತಲೇ ಹೇಳ್ಬೋದು ನಾವು. ಸೊ ಮೋಸ್ಟ್ ಆಫ್ the ಕೈಟ್ಸ್ಗಳಾಗಿರ್ಬೋದು ಮತ್ತು ಬೇರೆ ಬರ್ಡ್ಸ್ಗಳಾಗಿರ್ಬೋದು ನಮಗೆ ಹೇಗೆ ಸಿಗುತ್ತೆ ಅಂತ ಹೇಳಿದ್ರೆ, ಗಾಳಿಪಟಗಳನ್ನ ಹಾರಿಸ್ತೀವಲ್ಲ, ಅದರಲ್ಲಿ ಯೂಸ್ ಮಾಡುವಂಥ ಒಂದು ಚೈನೀಸ್ ಮಾಂಜಾ ಥ್ರೆಡ್ ಬರುತ್ತೆ. ಸೊ ಅದಕ್ಕೆ ಸಿಲುಕಿ ಈ ಪಕ್ಷಿಗಳ ವಿಂಗ್ ಆಗಿರ್ಬೋದು ಅಥವಾ ಅದರ ಫೆದರ್ಸ್ ಆಗಿರ್ಬೋದು ಅದೆಲ್ಲನೂ ಹಾಳಾಗಿರುತ್ತೆ ಅಥವಾ ಏಟಾಗಿರುತ್ತೆ. ಸೊ ಅಂಥದ್ದನ್ನು ನಾವು ರೆಸ್ಕ್ಯೂ ಮಾಡಿ ಅದನ್ನು ತಂದು ಇಲ್ಲಿ ಕೇರ್ ತೊಗೊಳ್ ಕೇರ್ ತೊಗೊಳ್ತಾ ಇರ್ತೀವಿ. ಅದು ಕಂಪ್ಲೀಟ್ಲಿ ಹೀಲ್ ಆಗೋ ತನಕ ಆ್ಯಂಡ್ ಅದು ಮತ್ತೆ ವಾಪಸ್ ಸರ್ವೈವ್ ಆಗೋಕ್ಕೆ ಸರ್ವೈವ್ ಆಗುವಂಥ ಸ್ಟೇಜ್ ಬರೋ ತನಕ. ಸೊ ನಮ್ಮ ನೇಚರಿನ ಒಂದು ಕ್ಲೀನಪ್ ಕ್ರೂನ ನಾವು ಕಾಪಾಡೋದಕ್ಕೆ ಅಂತ ಹೇಳಿ ಪಿ ಎಫ್ ಎ ಅಲ್ಲಿ ಕೈಟ್ ವರ್ಸಸ್ ಕೈಟ್ ಅನ್ನುವಂಥ ಒಂದು ಕ್ಯಾಂಪೇನ್ ಮಾಡ್ತೀವಿ. ಇದರ ಒಂದು ನಮಗೆ ಇದರ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಜನರಲ್ಲಿ ಅವೇರ್ನೆಸ್ ಸ್ಪ್ರೆಡ್ ಮಾಡೋದು. ಈ ಚೈನೀಸ್ ಮಾಂಜಾ ಥ್ರೆಡ್ಗಳನ್ನ ಯೂಸ್ ಮಾಡೋದ್ರಿಂದ ಇವಕ್ಕೆ ಏನು ಹಾನಿ ಆಗುತ್ತೆ, ಇವಕ್ಕೆ ಹಾನಿ ಆದರೆ ಇವುಗಳು ಸರ್ ನಾಶ ಆಗೋಗ್ತವೆ. ಸೊ ಅವು ನಾಶ ಆದರೆ ನಮಗೆ ಏನು ಪ್ರಾಬ್ಲಮ್ಸ್ಗಳಾಗುತ್ತೆ ಅನ್ನೋದನ್ನು ನಾವು ಜನರಿಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಸೊ ನಾನು ಆಗಲೇ ಹೇಳಿದಾಗೆ ನಿಮಗೆ ಡಿಸೀಸ್ಗಳು ಸ್ಪ್ರೆಡ್ ಆಗೋದನ್ನೆಲ್ಲ ಇವು ತಡೆಯುತ್ತೆ ಆ್ಯಂಡ್ ರೋಡೆಂಟ್ ಕಂಟ್ರೋಲಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಸುಮಾರು ಪಕ್ಷಿಗಳು ಔಲ್ಸ್ಗಳಾಗಿರ್ಬೋದು ಅದೆಲ್ಲನೂ ರೋಡೆಂಟ್ ಕಂಟ್ರೋಲಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ನಮಗೆ ಈ ರೀತಿ ನಮಗೆ ಈ ಪಕ್ಷಿಗಳಿಂದ ತುಂಬಾ ಯೂಸ್ ಆಗುತ್ತೆ. ವಾರ್ಕೋ ಇಂದ ತಂದಿದ್ದಲ್ವಾ, ಸೊ ಅವ್ರಿಗೆ ಅವ್ರ ಜೊತೆ ನಾವು ಬಿಡೋಣ ಅಂತ ಒಳಗಡೆ ಬಂದ್ಬಿಟ್ಟು.
ಹಾಂ, ಓಕೆ, ನೀವು ನೋಡ್ತಾ ಇರೋದು ಬಾರ್ನ್ owl, ಒಂದು owl ಸ್ಪೀಸೀಸ್ ಇದು. ಸೊ ಇದು ಕಾಮನ್ ಆಗಿ ಕಾಣಿಸುತ್ತೆ ನಿಮಗೆ ಬೆಂಗಳೂರಲ್ಲಿ ನೈಟ್ ಹೊತ್ತು. ಸೊ ಎಲ್ಲರೂ ಹೇಳ್ತಾರೆ ಬೆಳಗ್ಗೆ ಹೊತ್ತು ಕಣ್ಣು ಕಾಣಿಸ್ ಗೂಬೆ ಕಣ್ಣು ಕಾಣಿಸಲ್ಲ ಅಂತ. ಆ ಥರ ಏನಿಲ್ಲ, ಕಣ್ಣು ಕಾಣಿಸುತ್ತೆ. ಬಟ್ ಏನಂದರೆ ಇವೆಲ್ಲ ನೈಟ್ ಆ್ಯಕ್ಟಿವ್ ಇರೋ ಪ್ರಾಣಿಗಳು. ಸೊ ನಾವು ಕೂಡ ಇದಕ್ಕೆ ಫೀಡ್ ಮಾಡೋ ಟೈಮಲ್ಲಿ ನೈಟ್ ಅಷ್ಟೇ ಫೀಡ್ ಮಾಡ್ತೀವಿ, ಬೆಳಗ್ಗೆ ಹೊತ್ತು ಏನು ಫೀಡ್ ಮಾಡಲ್ಲ. ಸೊ ಆ ಥರ ಒಂದು ಹೌಸಿಂಗ್ ಥರ ಮಾಡಿರ್ತೀವಿ, ನೈಟಲ್ಲಿ ಹೋಗಿ ಸ್ಟೇ ಆಗುತ್ತೆ ಅವು. ಸೊ ಇದೆಲ್ಲ ರೆಡಿ ಇರೋದು. ಇದನ್ನು ರಿಲೀಸ್ ಕೂಡ ಮಾಡ್ಬೇಕಾದ್ರೆ ನೈಟೇ ರಿಲೀಸ್ ಮಾಡ್ತೀವಿ, ಬೆಳಗ್ಗೆ ಹೊತ್ತು ಇದನ್ನು ರಿಲೀಸ್ ಮಾಡೋದಿಲ್ಲ. ಸೊ ನೀವು ಇತ್ತೀಚೆಗೆ ನೋಡ್ಬೋದು, ಆನ್ಲೈನಲ್ಲಿ ಕೂಡ ನಿಮಗೆ owl ಸಿಗ್ತಾ ಇದೆ ಅಂತ ಒಂದು ಟ್ರೆಂಡಿಂಗ್ ಓಡ್ತಾ ಇದೆ, ನ್ಯೂಸ್ ಪೇಪರಲ್ಲೆಲ್ಲ ಬಂದಿದೆ. ಸೊ ನೀವು ನೋಡ್ಬೋದು, ಅದ್ರ ಕಾಲುಗಳಿಗೆ ನಾವು ರಿಂಗ್ ಹಾಕಿದ್ದೀವಿ. ಸೊ ಸೇಮ್ ಕಾನ್ಸೆಪ್ಟ್, ನಮ್ಮ ಹತ್ರ ಇರೋ ಎಲ್ಲ ಪಕ್ಷಿಗಳಿಗೂ ಕಾಲಿಗೆ ರಿಂಗ್ ಇರುತ್ತೆ. ಸೊ ನಮ್ಗೆ ಅದು ಲೊಕೇಶನ್ ಟ್ರ್ಯಾಕಿಂಗ್ಗೋಸ್ಕರ ಅಷ್ಟೇ, ಯಾವ ಲೊಕೇಶನಿಂದ ಬಂದಿದೆ ಅಂತ. ಬಟ್ ರಿಲೀಸ್ ಮಾಡ್ಬೇಕಾದ್ರೆ ಆ ರಿಂಗನ್ನು ತೆಗೆದುಬಿಟ್ಟು ಅದೇ ಸೇಮ್ ಲೊಕೇಶನ್ಗೆ ಅದನ್ನು ರಿಲೀಸ್ ಮಾಡ್ತೀವಿ.
ಓಕೆ, ನೀವು ನೋಡ್ತಾ ಇರೋದು ಬ್ಲ್ಯಾಕ್ ಹೆಡೆಡ್ ಐಬಿಸ್ಸು. ಸೊ ಇದು ವೆಟ್ಲ್ಯಾಂಡ್ ಬರ್ಡ್ಸಲ್ಲಿ ಬರುತ್ತೆ. ಆ, ಇದು ಬಂದು ಡಿಹೈಡ್ರೇಟ್ ಆಗಿ ಆರಕ್ಕಾಗದಿರೋ ಸ್ಟೇಜಲ್ಲಿ ಸಿಕ್ಕಿದ್ದು ಬಿ ಟಿ ಎಮ್ ಹತ್ರ. ಮೊದಲು ಜಾಸ್ತಿನೇ ಕಾಣಿಸ್ತಾ ಇತ್ತು ಸಿಟಿಯಲ್ಲಿ, ಬಟ್ ಇವಾಗ ಅರ್ಬನೈಸೇಷನ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದೆ birds. ಬ್ಲ್ಯಾಕ್ ಹೆಡೆಡ್ ಐಬಿಸಸ್ ಬರುತ್ತೆ, ಗ್ಲಾಸಿ ibis ಬರುತ್ತೆ. ಸೊ ಇದನ್ನು ಸ್ವಲ್ಪ ಡಿಹೈಡ್ರೇಟಿಂದ ಸ್ವಲ್ಪ ಹೊರಗೆ ಬಂದಿದ ತಕ್ಷಣ ಇದನ್ನು ತಿರ್ಗಾ ವಾಪಸ್ ಅದೇ ಜಾಗಕ್ಕೆ ಬಿ ಟಿ ಎಮ್ಗೆ ರಿಲೀಸ್ ಮಾಡ್ತೀವಿ, ಬಿ ಟಿ ಎಮ್ ಹತ್ರನೇ. ಓಕೆ, ನೀವು ನೋಡ್ತಾ ಇರೋದು ಫ್ಲೈಯಿಂಗ್ ಫಾಕ್ಸ್, ಬಾವಲಿ ಬೇಸಿಕಲಿ. ಇದು ಬಂದು largest species of the bat. So ನೀವು ಆ, ಸಾಯಂಕಾಲದ ಹೊತ್ತು ಇದನ್ನ ಆಚೆ ಕಡೆ ನೋಡ್ಬೋದು. ಯಾವುದು ಒಂದೇ ಡೈರೆಕ್ಷನಲ್ಲಿ ಹಾರ್ತಾ ಇರುತ್ತೆ, ಯಾವುದು ನಿಮ್ಮ ಅಕ್ಕಪಕ್ಕ ತುಂಬ ಸುಳಿದಾಡ್ತಾ ಇರಲ್ಲ, ಆ ಥರ ಬ್ಯಾಟ್ ಇದು. ಇದೆಲ್ಲ ಫ್ರೂಟ್ ಈಟರ್ಸ್ ಅಂತ ಕರಿತೀವಿ. ಸೊ ಇದೆಲ್ಲ ಡಿಪೆಂಡ್ ಆಗೋದು ಬಂದು ವೆಜಿಟೇಬಲ್ಸ್ ಅಥವಾ ಫ್ರೂಟ್ಸ್ ಮೇಲೆ. ಸೊ ಅದಕ್ಕೋಸ್ಕರ ಇದು ಸಿಂಗಲ್ ಡೈರೆಕ್ಷನಲ್ಲಿ ಹಾರುತ್ತೆ. ಸೊ ಆ ಕಡೆ ಈ ಕಡೆ ಹಾರೋದು ತುಂಬ ಕಷ್ಟ. ಒಂದೇ ಡೈರೆಕ್ಷನಲ್ಲಿ ಹೋಗಿ ವಾಪಸ್ ಅದ್ರ ಗೂಡು ಏನಿರುತ್ತೆ ಅದಕ್ಕೆ ವಾಪಸ್ ಹೋಗುತ್ತೆ. ಸೊ ಬೇರೆ ನೀವು ಕಾಣ್ ನೋಡ್ಬೇಕಾದ್ರೆ ಮನೆ ಹತ್ರ ಕಾಣಿಸೋದೆಲ್ಲ ಚಿಕ್ಕ ಚಿಕ್ಕ ಬ್ಯಾಟ್ ಸೈಜ್ ಇರುತ್ತಲ್ಲ, ಅದೆಲ್ಲ ಶಾರ್ಟ್ ನೋಸ್ ಇರುತ್ತೆ ಅಥವಾ ಯಾ ಶಾರ್ಟ್ ನೋಸ್ ಬ್ಯಾಟ್ ಇರುತ್ತೆ. ಸೊ ಅವೆಲ್ಲ ಬಂದು ಇನ್ಸೆಕ್ಟ್ಸ್ ಮೇಲೆ ಫೀಡ್ ಮಾಡುವಂಥದ್ದು. ಸೊ ಅದು ಆರ್ತಾನೆ ಇನ್ಸೆಕ್ಟ್ಸ್ ಮೇಲೆ ಹಂಟ್ ಮಾಡಿ ಅಲ್ಲೇ ಆ, ತಿನ್ನುವಂಥ ಪ್ರಾಣಿಗಳು.
ಸೊ ಈ ಬರ್ಡ್ ನೀವೇನು ನೋಡ್ತಿದ್ದೀರಾ, ಇದರ ಹೆಸರು ಇಂಡಿಯನ್ ಪಿಟ್ಟ ಅಂತ ಹೇಳಿ, ಕನ್ನಡದಲ್ಲಿ ನವರಂಗಿ ಅಂತ ಕರಿತೀವಿ. ಅದರ ಬಾಡಿ ಮೇಲಿರೋ ಕಲರ್ಸ್ಗಳು ನೀವು ನೋಡ್ತಿರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಆ, ಸುಮಾರು ಒಂಬತ್ತು ಕಲರ್ಸ್ಗಳು ಅದರ ಬಾಡಿ ಮೇಲಿರೋದ್ರಿಂದ ನವರಂಗಿ ಅಂತ ಕರಿತೀವಿ. ಆ್ಯಂಡ್ ಅಗೇನ್ ಇದು one of the rare rescues ಏನೇ. ಆ್ಯಂಡ್ ಈಗ ನವೆಂಬರ್ ಸೀಸನಲ್ಲಿ ಇದರ ಒಂದು ಮೀಟಿಂಗ್ ಸೀಸನ್ ನಡೀತಿರೋದ್ರಿಂದ ಸ್ವಲ್ಪ rescues ಕಾಮನ್ ಆಗಿ ಸಿಗ್ತದೆ. ಆ, ಈ ಒಂದು ಪರ್ಟಿಕ್ಯುಲರ್ ನವರಂಗಿ ಏನಿದೆ ಇದು ಡಿಹೈಡ್ರೇಷನ್ ಕೇಸಲ್ಲಿ ಸಿಕ್ಕಿರೋದು. ಆ, ಕುಡಿಯೋದಕ್ಕೆ ನೀರು ಸಿಕ್ಕಿಲ್ಲ ಅಂತ ಹೇಳಿ ಡಿಹೈಡ್ರೇಟ್ ಆಗಿತ್ತು. ಅದನ್ನು ರೆಸ್ಕ್ಯೂ ಮಾಡಿ ಈಗ ನಮ್ಮ ಇನ್ ಕೇರಲ್ಲಿದೆ.